ಹಲೋ, ನಮಸ್ಕಾರ ಎಲ್ಲರಿಗೂ MS Chant ಯೂಟ್ಯೂಬ್ಗೆ ಸ್ವಾಗತ. ನಿಮ್ಮ ಒಂದು subscribe, share, comment ನಮ್ಮ ಮುಂದಿನ ವಿಡಿಯೋಗಳಿಗೆ ಪುಷ್ಟಿದಾಯಕ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹೊಸ ಮಂತ್ರವನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ಶಾಂತಿ ಮಂತ್ರ. ಹಿಂದೂ ಧರ್ಮದಲ್ಲಿ ಶಾಂತಿಗಾಗಿ ಪಠಿಸುವ ಮಂತ್ರವೇ ಶಾಂತಿ ಮಂತ್ರವಾಗಿದೆ. ಇದನ್ನು ಶಾಂತಿ, ಸಾಮರಸ್ಯ ಇವುಗಳನ್ನು ಪಡೆಯಲು ಪಠಿಸುವ ಮಂತ್ರವಾಗಿದೆ. ಈ ಶಾಂತಿ ಮಂತ್ರವನ್ನು ಆಧ್ಯಾತ್ಮಿಕ ಗ್ರಂಥಗಳು, ಪ್ರಾರ್ಥನೆಗಳು ಮತ್ತು ಆಚರಣೆಗಳು ಇವುಗಳನ್ನು ಓದುವ ಮೊದಲು ಅಥವಾ ನಂತರ ಪಠಿಸಲಾಗುತ್ತದೆ. ಈ ಶಾಂತಿ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸನ್ನು ಶಾಂತಗೊಳಿಸ್ತದೆ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಪ್ರಶಾಂತ ವಾತಾವರಣವನ್ನು ಸೃಷ್ಟಿ ಮಾಡ್ತದೆ ಎಂದು ಹೇಳ್ಬಹುದು. ಬನ್ನಿ, ಶಾಂತಿ ಮಂತ್ರ ಯಾವುದು ಅಂತ ನೋಡೋಣ. ಶಾಂತಿ ಮಂತ್ರ: ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಂದ್ಸರಿ ಹೇಳ್ತೇನೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈ ಮಂತ್ರದ ಅರ್ಥವನ್ನ ತಿಳಿದುಕೊಳ್ಳೋಣ. ಓಂ ಅನ್ನೋದು ಬ್ರಹ್ಮಾಂಡದ ಧ್ವನಿಯಾಗಿದೆ. ಸಹನಾವವತು ಎಂದರೆ ನಮ್ಮಿಬ್ಬರನ್ನು ರಕ್ಷಿಸಲಿ ಅಂತ. ಅಂದರೆ ಇಲ್ಲಿ ನಮ್ಮಿಬ್ಬರು ಅಂದರೆ ಗುರು ಮತ್ತು ಶಿಷ್ಯರು ಎಂದು ಅರ್ಥ. ಸಹನೌ ಭುನಕ್ತು ಎಂದರೆ ನಮ್ಮಿಬ್ಬರಿಗೂ ಒಟ್ಟಿಗೆ ತಿನ್ನಲು ಮತ್ತು ಪೋಷಿಸಲು ಅವಕಾಶ ಮಾಡಿಕೊಡು ಎಂದು ಅರ್ಥ. ಸಹವೀರಂ ಕರವಾವಹೈ ಎಂದರೆ ಒಟ್ಟಿಗೆ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಗಳಿಸೋಣ ಎಂದು ಅರ್ಥ. ತೇಜಸ್ವಿನಾವಧೀತ ಮಸ್ತು ಇದರ ಅರ್ಥ ನಮ್ಮಿಬ್ಬರಿಗೂ ಅಧ್ಯಯನದಲ್ಲಿ ತೇಜಸ್ಸು ಅನ್ನೋದು ಇರಲಿ ಎಂದು. ಮಾ ವಿದ್ವಿಷಾವಹೈ ಎಂದರೆ ನಾವು ಪರಸ್ಪರ ದ್ವೇಷ ಮಾಡದೇನೆ ಇರೋಣ ಅಂತ. ಓಂ ಶಾಂತಿ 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 ಇದು ಶಾಂತಿಗಾಗಿ 3 ಬಾರಿ ಪಠಿಸುವ ಪ್ರಾರ್ಥನೆ.
ಇನ್ನು ಈ ಮಂತ್ರದ ಇಂಪಾರ್ಟೆನ್ಸ್ ಏನು ಅಂದರೆ, ಈ ಶಾಂತಿ ಮಂತ್ರವು ಏಕತೆ ಮತ್ತು ತಿಳುವಳಿಕೆಗೆ ಉತ್ತೇಜನವನ್ನು ನೀಡ್ತದೆ, ಸಹಕಾರಿ ಮನೋಭಾವನೆಯನ್ನ ಪ್ರೋತ್ಸಾಹಿಸ್ತದೆ. ಇನ್ನೊಂದು ಮುಖ್ಯವಾದಂಥ ಮಹತ್ವ ಅಂದರೆ ಅಧ್ಯಯನ ಮತ್ತು ಕೆಲಸದ ಸಮಯದಲ್ಲಿ ಏಕಾಗ್ರತೆಯನ್ನ ಹೆಚ್ಚಿಸ್ತದೆ. ಇನ್ನು ಈ ಮಂತ್ರವನ್ನ ಪಠಿಸುವುದರಿಂದ ಆಗುವಂತಹ ಪ್ರಯೋಜನಗಳನ್ನ ನೋಡಿದಾಗ, ಹೆಸರೇ ಸೂಚಿಸುವಂತೆ ಶಾಂತಿ ಮಂತ್ರ ಅಂದರೆ ಇದು ಶಾಂತತೆಯನ್ನ ನೀಡುತ್ತದೆ, ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡ್ತದೆ, ಕಲಿಯುವ ಮತ್ತು ಜ್ಞಾನವನ್ನ ಉಳಿಸಿಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಸುಧಾರಿಸ್ತದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ.